ಇವತ್ತು ಯಾಕೆ ನನಗೆ ನೋವಾಗ್ತಾ ಇದೆ ಅಂತ ಅಂದ್ರೆ, ಅವತ್ತು ಬಂದು ಗಲಾಟೆ ಆಯ್ತು, ಸಾಯಂಕಾಲನೇ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು, ಗಲಾಟೆ ಆಯ್ತು, ನಮ್ಮನ್ನೆಲ್ಲ ಜೈಲ್ಗೆ ಹಾಕಿದ್ರು, ಅದೆಲ್ಲ ಬೇರೆ ವಿಚಾರ. ಇವತ್ತು ನಾವೆಲ್ಲ ಈ ಭಾರತ ಮಾತೆ ನಮ್ಮ ಹೆಣ್ಣುಮಕ್ಕಳು, ಇವತ್ತು ನಮ್ಮ ನಾಡಿನ ತಾಯಿ ಚಾಮುಂಡೇಶ್ವರಿ. ನನಗೆ ಯಾರು ಇನ್ವಿಟೇಷನ್ ಕೊಡ್ಬೇಕಾದ್ರೆ ಶ್ರೀಮತಿ ಮತ್ತು ನನಗೆ ಡಿ ಕೆ ಶಿವಕುಮಾರ್ ಅಂತ ಇನ್ವಿಟೇಷನ್ ಯಾರು ಕೊಡೋದಿಲ್ಲ, ಶ್ರೀಮತಿ ಮತ್ತು ಶ್ರೀ ಡಿ ಕೆ ಶಿವಕುಮಾರ್ ಅಂತ ಕೊಡ್ತಾರೆ. ಈಗ ವೆಂಕಟೇಶ್ವರನ್ ಕರಿಬೇಕಾದ್ರೆ ಪಾರ್ವತಿ ಪರಮೇಶ್ವರ ಅಂತ ಶಿವನ್ ಕರೀತಾರೆ, ವೆಂಕಟೇಶನ್ ಕರಿಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತ ಹೇಳ್ತಾರೆ. ಸೊ ಹಿಂಗೆ ಅನೇಕ ಉಮಾಶಂಕರ, ಶಂಕರನ್ ಕರಿಬೇಕಾದ್ರೆ ಉಮಾಶಂಕರ, ಫಸ್ಟ್ ಉಮಾ ಆಮೇಲೆ ಶಂಕರ ಅಂತ ಕರೀತಾರೆ. ಗಣೇಶನ ಹಬ್ಬನ ಮಾಡ್ಬೇಕಾದ್ರೆ ಗಣೇಶನ್ಗೆ ಮದುವೆ ಆಗ್ಲಿಲ್ಲ, ಮೊದಲು ಗೌರಿ ಅಣೆ ಹಬ್ಬ, ಆಮೇಲೆ ಗಣೇಶನ ಹಬ್ಬ. ಅಂದ್ರೆ ಈ ದೇಶದ ಸಂಸ್ಕೃತಿ, ಯಾವ್ದಾದ್ರು ಊರಿಗೆ ಹೋಗ್ಬೇಕಾದ್ರೆ ನಾವು ಗ್ರಾಮ ದೇವತೆ ಯಾವುದು ಅಂತ ಕೇಳ್ತೇವೆ. ನಿನ್ನೆ ನಾನು ವೆಂಕಟೇಶ್ ಬರ್ತಾ ಇದ್ದು ಅವ್ರ ಊರಿನಲ್ಲಿ, ಅಲ್ಲಿ ಬರೀತಾ ಇದ್ರು ಶಕ್ತಿ ದೇವತೆಗಳ ಊರು ಇದು ಅಂತ ಹೇಳಿ ಅಲ್ಲಿ ಬೋರ್ಡ್ ಹಾಕಿದ್ರು. ಕೇಳಿದೆ ನಾನು ಏನಂತ, ಇಲ್ಲಿ ಬಹಳ ಹೆಣ್ಣು ಮಕ್ಕಳಿಗೆ ಬಹಳ ಗೌರವ ಕೊಡ್ತಾರೆ, ಬಹಳ ಜನ ಹೊರಗಡೆಯಿಂದ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ನಿಮ್ಮಲ್ಲೂ ಕೂಡ ಈಗ ನಾವು ಕಾವೇರಿ, ಆ ತಾಯಿ ಕಾವೇರಿ ತಾಯಿ ಅಂತ ಹೋಗಿ ನಾವೆಲ್ಲ ಪೂಜೆ ಮಾಡಿಕೊಂಡು ಇಡೀ ನಮ್ಮ ಹಳೆ ಮೈಸೂರು ಬದುಕ್ತಾ ಇರೋದೆ, ನಮ್ಮ ದಕ್ಷಿಣ ನಮ್ಮ ಭಾರತ ಇರೋದೇ ಈ ಕಾವೇರಿ ತಾಯಿಯಿಂದ. ಅದು ಕೂಡ ಹೆಣ್ಣ ಹೆಸರನ್ನ ಆ ತಾಯಿ ಪಡೆದಿದ್ದಾಳೆ. ಇವತ್ತು ಯಾಕೆ ಈ ನೋವನ್ನ ನನಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂತ ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು, ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು, ಅವರ ಸುಪುತ್ರ, ಜೊತೆಗೆ ಎನ್ ಡಿ ಎ ಪಕ್ಷದ ಪಾರ್ಟ್ನರ್ ಅವರು, ಬಿಜೆಪಿ ಪಕ್ಷದ ಪಾರ್ಟ್ನರ್. ಅವ್ರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ನಿನ್ನೆ ಅವರು ನಮ್ಮ ಐದು ಗ್ಯಾರಂಟಿಗಳನ್ನ ಮಾತಾಡ್ಬೇಕಾದ್ರೆ ನನಗೆ ಮುಖ್ಯಮಂತ್ರಿಗಳು ನಾವಿದ್ರೂ ಕೂಡ ಉತ್ತರ ಕೊಡಬೇಕು ಅಂತ ಕೂಡ ಹೇಳಿದ್ದಾರೆ. ನನಗೆ ಮಾತಾಡಕ್ಕೆ ಇಷ್ಟ ಇಲ್ಲ ಅದು, ಆದ್ರೂ ಕೂಡ ನನ್ನ ಜವಾಬ್ದಾರಿ ಅದು. ಯಾಕೆಂದ್ರೆ ನಾನು ಸಿದ್ದರಾಮಯ್ಯನವರು ಇಬ್ರು ಸೇರಿ ಆ ಗ್ಯಾರಂಟಿ ಚೆಕ್ಗೆ ಇಬ್ರು ಸೈನ್ ಹಾಕ್ದೋ. ನಾ ನಾಯಕಿರು ಈ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಾ ನಾಯಕಿರು ಸಮಾವೇಶವನ್ನು ಮಾಡಿ ಇಂದಿರಾ ಗಾಂಧಿಯವರ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿ ಅವ್ರನ್ನ ಕರೆಸಿ ನಾವೆಲ್ಲ ಕೆಳಗಡೆ ಕೂತ್ಕೊಂಡು ಆ ನನ್ನ ತಾಯಿಂದಿರ್ನೆಲ್ಲ ಮೇಲ್ಗಡೆ ಕುಂಡಿಸಿ ನಾವಿಬ್ರು ಹೋಗಿ ಆ ಗ್ಯಾರಂಟಿ ಚೆಕ್ಗೆ ಸೈನ್ ಹಾಕ್ತು. ಯಾಕೆ ಅಂದ್ರೆ ಆ ತಾಯಂದಿರ ಮನೆ ಬೆಳಗ್ಬೇಕು, ಇನ್ನೂರು ಯೂನಿಟ್ವರೆಗೂ ವಿದ್ಯುತ್ ಶಕ್ತಿ ಕೊಡಬೇಕು, ಬೆಲೆ ಏರಿಕೆಯಲ್ಲಿ ತತ್ತರಿಸ್ತಾ ಇದ್ದಾರೆ ಆ ಹೆಣ್ಮಕ್ಳು, ಇವತ್ತು ಮನೆ ಬೆಳಗಬೇಕು.
ನಾನೂರ ನಲವತ್ತು ರೂಪಾಯಿ ಇದ್ದಿದ್ದು ಸಾವಿರದ ನೂರು ರೂಪಾಯಿ ಆಗೋಯ್ತು. ಎಲ್ಲ ಪದಾರ್ಥಗಳ ಬೆಲೆ ಜಾಸ್ತಿ ಆಗೋಯ್ತು. ಆ ಹೆಣ್ಣು ಮಕ್ಕಳು ಬದುಕಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಯಾವ್ದಾದ್ರು ನೀವು ಅವ್ರಿಗೆ ಆರ್ಥಿಕವಾದಂತ ಶಕ್ತಿ ಕೊಡಬೇಕು, ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಡಬೇಕು, ಹಬ್ಬಕ್ಕೆ ದುಡ್ಡು ಕೊಡಬೇಕು, ಬಟ್ಟೆ ಹೊಲ್ಸಕ್ಕೆ ಕೊಡಬೇಕು, ಫೀಸ್ ಕೊಡಬೇಕು, ತೀರ್ಥಕ್ಷೇತ್ರಕ್ಕೆ ಹೋಗ್ಬೇಕು, ತಂದೆ ಮನೆಗೆ ಹೋಗ್ಬೇಕು, ಮಕ್ಕಳ ಮನೆಗೆ ಹೋಗ್ಬೇಕು, ಮಾವನ ಮನೆಗೆ ಹೋಗ್ಬೇಕು, ಅತ್ತೆ ಮನೆಗೆ ಹೋಗ್ಬೇಕು, ಧರ್ಮಸ್ಥಳಕ್ಕೆ ಹೋಗ್ಬೇಕು, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕು, ಕೊಲ್ಲೂರು ಮೂಕಾಂಬಿಕೆ ಹೋಗ್ಬೇಕು, ಆ ತಾಯಿ ಚಾಮುಂಡಿ ನೋಡ್ಬೇಕು. ಅದಕ್ಕೆ ಶಕ್ತಿ ಕೊಡ್ಬೇಕು ಅಂತೇಳಿ ಶಕ್ತಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣವನ್ನ ನೇರವಾಗಿ ಅವ್ರ ಅಕೌಂಟ್ಗೆ ಗೃಹಲಕ್ಷ್ಮಿ ಕೊಡುವಂತ ಯೋಜನೆ. ಹಿಂಗೆ ಐದು ಲ ಯೋಜನೆಯನ್ನ ಬಡವ್ರಿಗೆ ಹಸದಲ್ಲಿ ಇರಬಾರ್ದು ಅಂತೇಳಿ ಕೊಟ್ಟಂತ ಯೋಜನೆಗೆ ಕಾರ್ಯಕ್ರಮಕ್ಕೆ ಸರ್ಕಾರ ಕೊಟ್ರೆ, ಈ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಈ ಐದು ಗ್ಯಾರಂಟಿ ಯೋಜನೆಯಿಂದ ನಮ್ಮ ಹಳ್ಳಿ ಮಕ್ಕಳು, ಹಳ್ಳಿ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ ಅನ್ನೋ ಮಾತನ್ನ ಇವತ್ತು ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ. ಇದಕ್ಕಿನ್ನ ನೋವು, ಇದಕ್ಕಿನ್ನ ದುಃಖ, ಇದಕ್ಕಿನ್ನ ಮಾನವೀಯತೆಗೆ, ಇದು ಹೆಣ್ಣು ಮಕ್ಕಳಿಗೆ ಮಾತ್ರ ಅಲ್ಲ, ಮಾನವ ಕುಲಕ್ಕೆ ಇದೊಂದು ದೊಡ್ಡ ಅವಮಾನ. ಇವತ್ತು ನಾನು ತಮ್ಮ ಮುಖಾಂತರ ನಾನು ಕೇಳ್ತಾ ಇದ್ದೇನೆ, ಈ ಕಾವೇರಿ ಭೂಮಿಲಿ ನಾನು ಕೇಳ್ತಾ ಇದ್ದೇನೆ, ಈ ಮಲೆನಾಡಲ್ಲಿ ನಾನು ಕೇಳ್ತಾ ಇದ್ದೇನೆ, ಮುಖ್ಯಮಂತ್ರಿ ಆಗಿದ್ದಂತ ಕುಮಾರಸ್ವಾಮಿ ಕ್ಷಮಾಪಣೆ ಕೇಳಲಿಕ್ಕೆ ನಾನು ನಿಮ್ಮ ಮುಂದೆ ನಿಂತಿಲ್ಲ. ಈ ದೇಶದ ಪ್ರಧಾನಮಂತ್ರಿಗಳು ಈ ಕ್ಷೇತ್ರಕ್ಕೆ ಇವತ್ತು ಬರ್ತಾ ಇದ್ದಾರೆ. ಇಂಥವ್ರನ್ನ ಎನ್ ಡಿ ಅಲ್ಲಿ ನೀವು ಇಟ್ಕೊಳ್ಳಿಕ್ಕೆ ಆ ಲಾಯಕ್ ಇದ್ದೀರಾ ಇಲ್ಲೋ ಅನ್ನೋ ಒಂದು ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮ್ಮ ವೈಯಕ್ತಿಕವಾದ ವಿಚಾರಗಳು ಏನೇ ಇಟ್ಕೊಳ್ಳಿ, ನಾನು ಚರ್ಚೆ ಮಾಡಲಿಕ್ಕೆ ನಾನು ತಯಾರಿಲ್ಲ. ನನ್ನ ತಾಯಂದಿರು ನನ್ನ ತಾಯಂದಿರು ಬದುಕನ್ನ ಕಟ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ, ಆ ತಾಯಂದಿರು ಯಾರು ಹಸ್ಕೊಂಡಿರಬಾರ್ದು ಅನ್ನೋ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಕೊಟ್ಟರು. ನಾವಿಬ್ರು ಸೇರಿ ಮನೆಗಳು ಬೆಳಗ್ಬೇಕು ಅಂತ ಇವತ್ತು ಈ ಜ್ಯೋತಿ ಬೆಳಗ್ದು ನಾವು ಏತಕ್ಕೆ ಬೆಳಗ್ದು? ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತಂ. ತಮ್ಮೆಲ್ಲರ ಮನೆ ಬೆಳಗ್ಲಿ, ಆರೋಗ್ಯವಂತರಾಗಿರ್ಲಿ, ಐಶ್ವರ್ಯವಂತರಾಗ್ಲಿ, ಜ್ಞಾನವಂತರಾಗ್ಲಿ ಅಂತೇಳಿ ಈ ಜ್ಯೋತಿನ ನಾವು ಬೆಳೆಸಿದ್ದೇವೆ. ಹಂಗೆ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಯಾರು ಇನ್ನೂರು ಯೂನಿಟ್ ವರೆಗೂ ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸ್ತಾ ಇದ್ದೀರಿ, ನಿಮ್ಗೆ ಉಚಿತವಾಗಿ ಸಿಗ್ಬೇಕು ಅಂತೇಳಿ ಒಂದು ದೊಡ್ಡ ಐತಿಹಾಸಿಕವಾದಂತಹ ತೀರ್ಮಾನನ ನಾವು ತೆಗೆದುಕೊಂಡಿದ್ದೇವೆ. ಹೆಣ್ಮಕ್ಳ ಬದುಕು ಹಸನಾಗ್ಬೇಕು ಅಂತೇಳಿ ನಾನು ಮೊನ್ನೆ ಪೇಪರಲ್ಲಿ ನೋಡಿದೆ, ninety eight percent ninety nine percent ಒಂದು ಹುಡುಗ. ಆ ತಾಯಿ ಹೇಳ್ತಾಳೆ, ನನಗೆ ಬಂದಂತ ಹಣದಿಂದ, ಎರಡು ಸಾವಿರ ರೂಪಾಯಿ ಬಂದಂತ ಹಣದಿಂದ ಈ ನನ್ನ ಮಗನಿಗೆ ಒಂದು ಉತ್ತಮವಾದಂತ ವಿದ್ಯಾಭ್ಯಾಸವನ್ನು ಕೊಟ್ಟು ನಾನು ಓದಿಸ್ತಿ ಅಂತ ಹೇಳ್ತಾ ಇದ್ದಾರೆ.